ಬದುಕು ಕಟ್ಟಿಕೊಳ್ಳಲು ಬರುವ ಹೊರರಾಜ್ಯದ ಕಾರ್ಮಿಕರನ್ನು ಬಲಿ ಪಡೆಯುತ್ತಿರುವಂಥ ಟೇಕಲ್ ಹಾಗೂ ಮಾಸ್ತಿ ವ್ಯಾಪ್ತಿಯ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಲು ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಬೇಕೆಂದಲ್ಲಿ ರೈತ ಸಂಘದಿಂದ ನೂತನವಾಗಿ ಮಾಲೂರು ತಾಲೂಕು ದಂಡಾಧಿಕಾರಿಗಳ ರೂಪಾ ಮೇಡಮ್ ಅವರಿಗೆ ಮನವಿ ನೀಡಿ ಒತ್ತಾಯಿಸಿದ್ವಿ ಯಾಕಂದರೆ ನಿರಂತರವಾಗಿ ಕಾರ್ಮಿಕರ ಬಲಿಯನ್ನು ಪಡಿತಾ ಇದೆ ಈ ಜಿಲ್ಲೆಟಿ ನಿಷೇಧ ಮಾಡಿದರೂ ಸಹ ಗಣಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಅಲ್ಲಿನ ಕಂದಾಯ ಅಧಿಕಾರಿಗಳ ಒಂದು ಬೇಜವಾಬ್ದಾರಿ ಮತ್ತು ರಾಜಕಾರಣಿಗಳ ಒತ್ತಡದಿಂದ ಬದುಕು ಕಟ್ಟಿಕೊಳ್ಳಲು ಬರುವಂತಹ ಕಾರ್ಮಿಕರು ದೇಹ ಛಿದ್ರ ಛಿದ್ರವಾಗ್ತಾ ಇದೆ ಆದರೂ ಸಹ ಮಾನವೀಯತೆ ಅನ್ನೋದಿಲ್ಲೋ ಒಂಥರ ಮರೆಯಾಗಿದೆ ಯಾಕಂದರೆ ಇವತ್ತು ಟೇಕಲ್ ಮತ್ತು ಮಾಸ್ತಿ ವ್ಯಾಪ್ತಿಯಲ್ಲಿ ಅಕ್ರಮ ಗಣಿಗಾರಿಕೆ ಯಾವ ಮಟ್ಟಕ್ಕೆ ಇದೆ ಅಂದರೆ ಸುಮಾರು ನೂರಾರು ಕೋಟಿ ರೂಪಾಯಿ ತೆರಿಗೆ ವಂಚನೆ ಮಾಡಿದರೂ ಸಹ ಅಲ್ಲಿನ ತಮ್ಮ ಸರ್ಕಾರದ ಮೇಲೆ ರಾಜಕೀಯ ವ್ಯಕ್ತಿಗಳು ಒತ್ತಡ ಹಾಕಿ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾನೇ ಇದ್ದಾರೆ ಅದರಿಂದ ರೈತರು ಬೆಳೆಯುವಂತಹ ಬೆಳೆಗಳು ಸಂಪೂರ್ಣವಾಗಿ ಧೂಳಿನ ನಾಶ ಆಗ್ತದೆ ಆ ಟಿಪ್ಪರ್ ಹಾವಳಿಯಿಂದ ಅಪಘಾತಗಳು ಹೆಚ್ಚಾಗಿ ಪ್ರಾಣಗಳನ್ನು ಕಳೆದುಕೊಂಡರು ಈ ವಿಚಾರವನ್ನು ಗಂಭೀರವಾಗಿ ಕಣ ಕಣಿಗಣಿಸಲು ವಿಫಲವಾಗಿರುವಂತಹ ತಾಲೂಕಾಡಳಿತ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ನಾವು ಆಕ್ರೋಶವನ್ನು ವ್ಯಕ್ತಪಡಿಸಿದ್ವಿ ಈ ಕೂಡಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಟೇಕಲ್ ಮತ್ತು ಮಾಸ್ತಿ ವ್ಯಾಪ್ತಿಯಲ್ಲಿ ನಡೀತಿರುವ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಲು ವಿಶೇಷ ತಂಡ ರಚನೆ ಮಾಡಿ ರೈತರ ಬೆಳೆ ಮತ್ತು ಪ್ರಾಣವನ್ನು ರಕ್ಷಣೆ ಮಾಡುವ ಜೊತೆಗೆ ಕಾರ್ಮಿಕರ ಪ್ರಾಣವನ್ನು ರಕ್ಷಣೆ ಮಾಡಬೇಕು ಇಲ್ಲವಾದರೆ ಕಲ್ಲು ಬಂಡೆಗಳ ಸಮೇತ